దినే దినే వ్యాపార వ్యవహార ఉద్యోగ ఉన్నత మహాలక్ష్మి అనుకూల్యత సిద్ధ్యర్థం తస్ కుటుంబస్ అన్యమ్ ఏదాంపత్యో స్నేహ ప్రేతి వాత్సల ది అవరుద్ధ్యర్థం ఉన్నతో నత పుత్ర పౌత్ర విరుద్ధ్యర్థం ఉన్నతో నత విద్యాభ్యాస విద్యా సద్బుద్ధి ప్రాప్తర్థం విశేషా

ये नमस्कारो मे सर्वे जनाः सुखीना भवन्तु सकल देवितं पुते देवा सकदादेश सर्वदा निषि सच्चितं इति प्रसहान् जन्म पावनं शुभम् மகாணபே சம்பீர்வாச்சரங்கிஸோ ஆ ஆரதி தீர்மாய ಉತ್ತರಾಚರಿತ ಪ್ರಗೋ ನಮಸ್ಕಾರ ಏನಿವ ನಮ್ಮ ಎನ್ ರಾಜ್ಯ ಅಧ್ಯಕ್ಷರು ಹಾಗೂ ದೇವರಾಜರಸು ನಿಗಮ ಮಂಡಳಿ ಅಧ್ಯಕ್ಷರಾದಂತಹ ನನ್ನ ಪ್ರೀತಿಯಣ್ಣ ಕೀರ್ತಿ ಗಣೇಶನವರು ಇವತ್ತು ನಮ್ಮ ಮುಳಬಾಗಲ ತಾಲೂಕಿನ ಕುಡ್ಮೆ ವಿನಾಯಕ ದೇವಸ್ಥಾನಕ್ಕೆ ಬಂದು ಆಶೀರ್ವಾದ ಪಡೆದಿರ್ತಾರೆ ಈ ಒಂದು ನಮ್ಮ ಎಲ್ಲಾ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷ ಅಂತ ನೀಲ್ಕಂಠನವರು ಅಮಾನುಲಾ ಬೈರವರು ಮತ್ತೆ ಯೂತ್ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ಓ ಬಿ ಸಿ ಎಲ್ಲು ಎಸ್ ಸಿ ಸಿ ಎಲ್ಲ ನಮ್ಮ ಎನ್ ಎಸ್ ಯು ಟೀಮ್ ಕಡೆಯಿಂದ ಇವತ್ತೊಂದು ಬಂದು ಅಣ್ಣಗೆ ದೇವರ ದರ್ಶನ ಮಾಡಿಸ್ಬಿಟ್ಟು ಒಂದು ವಿಶೇಷ ಪೂಜೆ ಸಲ್ಲಿಸಿ ಇನ್ನಷ್ಟು ದೇವರು ನಮ್ಮ ಕೀರ್ತಿ ಗಣೇಶನವರಿಗೆ ಹೆಚ್ಚು ಆಯುಷ್ ಕೊಟ್ಟು ಇನ್ನೂ ಉತ್ತಮ ಸ್ಥಾನ ಪಡೀಲಿ ಎಂದು ನಾನು ಆ ದೇವರಲ್ಲಿ ಆಶಿಸ್ತೇನೆ ಮೊಟ್ಟ ಮೊದಲ ಬಾರಿಗೆ ಚಾರ್ಜ್ ತಗೊಂಡಾದ್ಮೇಲೆ ದೇವರಾಜರ ಸ್ವ ನಿಗಮ ಅಧ್ಯಕ್ಷರಾದ ಚಾರ್ಜ್ ತಗೊಂಡ್ಮೇಲೆ ಒಂದು ಸಭೆಯನ್ನ ಕರೆದು ಇಲ್ಲಿ ಆಗು ಏನಿದೆ ಕೋಲಾರದಿಂದಾನೇ ಸ್ಟಾರ್ಟ್ ಮಾಡ್ಬೇಕು ಅಂತ ಸೊ ವಿಶೇಷವಾಗಿ ಅಹ್ ಕುಡುಮಲೆ ಗಣಪತಿನ ದರ್ಶನ ಮಾಡಿ ವಿಶೇಷವಾಗಿ ಗಣೇಶನ ಆಶೀರ್ವಾದ ತಗೊಂಡು ಅಲ್ಲಿಂದ ಪ್ರಾರಂಭ ಮಾಡಬೇಕು ಅಂತ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ ಲೋಕಸಭೆ ಚುನಾವಣೆ ಅದಕ್ಕೆ ಅದೇ ತರ ಎನ್ ಎಸ್ ಐನ ಘಟಕನೂ ವಿದ್ಯಾರ್ಥಿಗಳಿಗೆ ಸಂಜೆ ನಾವು ಕಾರ್ಯಕ್ರಮ ಇಟ್ಕೊಂಡಿದ್ವಿ ಡಿಸ್ಟ್ರಿಕ್ಟ್ ಎಕ್ಸಿಕ್ಯೂಟಿವ್ ಮೀಟು ಸಹ ನಾವು ಇವತ್ತು ಕಾರ್ಯಕ್ರಮದಲ್ಲಿದೆ ಅಹ್ ಅದ್ರ ಬಗ್ಗೆ ಲೋಕಸಭಾ ಅಲ್ಲಿ ಲೋಕಸಭಾ ವಿಚಾರವಾಗಿ ಸಹ ಅಲ್ಲಿ ಚರ್ಚೆ ಮಾಡ್ತೀವಿ